ಆಗಸ್ಟ್ 5 ಸೋಮವಾರದ ಸಂಚಿಕೆ ನೀನಾದೆನಾ. ವಿಕ್ರಮ್ ಮತ್ತು ಜಯಮ್ ಅವರು ಜೋಗ್ತಿ ಅಮ್ಮನ ಹತ್ರ ಬರ್ತಾರೆ. ಅಮ್ಮ, ಆಗೋದೆಲ್ಲ ಆಗಿದ್ದೆಲ್ಲ ಹೇಳ್ತೀರಾ, ನಿಮ್ಮ ದಿವ್ಯ ದೃಷ್ಟಿಯಿಂದ ನನ್ನ ಸೊಸೆ ಎಲ್ಲಿದ್ದಾಳೆ ಹೇಳ್ರಿ ಅಮ್ಮ ಅಂತ ಜಯಮ್ ಅವರು ಕೇಳ್ತಾರೆ. ಆಗ ಕರ್ಮ ಯಾವುದನ್ನು ಬಿಡೋದಿಲ್ಲ, ಹಣೆ ಬರಹ ಯಾವುದನ್ನು ತಪ್ಪಿಸೋದಿಲ್ಲ ಅಂತ ಜೋಗ್ತಿ ಅಮ್ಮ ಹೇಳ್ತಾರೆ, ನಗ್ತಾ ನಗ್ತಾ ಹೇಳ್ತಾರೆ. ಆಗ ವಿಕ್ರಮ್ ಅವರಿಗೆ ಹೇಳ್ತಾರೆ ಜೋಗ್ತಿ ಅಮ್ಮವರು, ಹೋಗು, ನೀ ಎಲ್ಲಿ ಕಳ್ಕೊಂಡಿದ್ಯಾ ಅಲ್ಲೇ ಹುಡುಕು, ಸಿಗ್ತಾಳೆ ಅಂತ ಜೋಗ್ತಿ ಅಮ್ಮವರು ವಿಕ್ರಮ್ಗೆ ಹೇಳ್ತಾರೆ. ಆಗ ಜಯಮ್ಮ ಅವರು, ನಮ್ಮ ಹೃದಯನೇ ಒಡೆದು ಹೋಗಿದೆ ಅಮ್ಮ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ಜೋಗ್ತಿಯಮ್ಮ ನಿಮ್ಮ ಹೃದಯದಲ್ಲೇ ಇದ್ದಾರೆ ಅಂತ ವಿಕ್ರಮ್ಗೆ ಹೇಳಿದಾಗ, ಹೃದಯದಲ್ಲ ಎಲ್ಲಿ ಹುಡುಕಬೇಕು ಅಂತ ಹಿಂಗೆ ಹೃದಯನ ಮುಟ್ಕೊಂಡಾಗ ಜೋಬಲ್ಲಿ ಚೈನ್ ಬಿದ್ದಿರೋದು ಗೊತ್ತಾಗುತ್ತೆ. ಚೈನು ಅದು ರಕ್ತ ಕೊಡೋದಕ್ಕೆ ಹೋದಾಗ ಅಲ್ಲಿ ತಾಳಿಯ ಚೈನು, ಕಾಲು ಚೈನು ಎಲ್ಲ ಇಟ್ಟಿದ್ರಲ್ಲ, ಅಲ್ಲಿ ಒಂದು ಚೈನು ಅವ್ರ ಜೋಬಿಗೆ ಬಿದ್ದಿರುತ್ತೆ. ಅವಾಗ ಅವರು, ಜಯಮ್ಮ ನೀ ಇಲ್ಲೇ, ನಾ ಬರ್ತೀನಿ ನಾ ಬರ್ತೀನಿ ಅಂತ ಹೇಳಿ ಅವರು ಬೇಗ ಅಲ್ಲಿಂದ ಹೊರಟೋಗ್ತಾರೆ. ಅವರು ಆಸ್ಪತ್ರೆಗೆ ಬರ್ತಾರೆ ವಿಕ್ರಮ್ ಅವರು. ಇಲ್ಲಿ ವೇದ ಅವರು ಅಲ್ಲಿ ತಾಳಿ ಮತ್ತು ಚೈನನ್ನು ಅಲ್ಲಿ ಸೈಡಿಗೆ ಇಟ್ಟಿರೋದನ್ನು ತೆಗೆದುಕೊಂಡು ನೋಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ನರ್ಸಮ್ಮ ಅವರು ಬಂದು ಇದು ನಿಮ್ಮದೇ ತಾಳಿ ಅಂತ ಹೇಳ್ತಾರೆ. ಅವರು ಹಾಕ್ಕೊಳ್ತಾರೆ ತಾಳಿಯನ್ನು ವೇದ ಅವರು. ಹಾಕೊಂಡ ನಂತರ ಅಲ್ಲಿ ಲೋಕಿ, ಪ್ರೀತಮ್, ಚೈತ್ರ ಇವ್ರು ಮೂರು ಜನ ಬರ್ತಾರೆ. ಬಂದಾಗ ವೇದ ಕೇಳ್ತಾಳೆ, ಯಾರು ನೀವು ಅಂತ ಕೇಳಿದಾಗ ಲೋಕಿ ಅವ್ರು ಹೇಳ್ತಾರೆ, ನಾನು ನಿಮ್ಮಣ್ಣ, ಇವರು ನನ್ನ ಹೆಂಡತಿ ಚೈತ್ರ, ಅವರು ಪ್ರೀತಮ್, ಚೈತ್ರ ಅಂತ ತಮ್ಮ ಅಂತ ಇಂಟ್ರೊಡ್ಯೂಸ್ ಮಾಡಿಕೊಡ್ತಾರೆ. ವಿಕ್ರಮ್ ಅವರು ಹಾಸ್ಪಿಟಲ್ಗೆ ಬರ್ತಾ ಇರ್ತಾರೆ. ಡಿಸ್ಚಾರ್ಜ್ ಆಗೋದಕ್ಕೆ ಲೋಕಿ ಎಲ್ಲ ವೇದನ ಕರ್ಕೊಂಡು ಬರ್ತಾರೆ. ಇಲ್ಲಿ ಕೌಂಟರಲ್ಲಿ ದುಡ್ಡು ಪೇ ಮಾಡಿ ಪ್ರೀತಮ್ಮು ಕರ್ಕೊಂಡು ಹೋಗ್ತಾರೆ. ಲೋಕಿ ಚೈತ್ರ ಅವ್ರ ಮನೆಗೆ ಹೋಗ್ತಾರೆ. ಪ್ರೀತಮ್ ಪ್ರೀ ಪ್ಲ್ಯಾನ್ ಮಾಡಿರ್ತಾನೆ, ಅವನು ವೇದನ್ ಕರ್ಕೊಂಡು ಹೋಗ್ತಾನೆ. ವಿಕ್ರಮ್ ಅವರು ಹಾಸ್ಪಿಟ್ಲಿಗೆ ಬರ್ತಾರೆ. ಅಲ್ಲಿ ಕೇಳ್ತಾರೆ, ನಾನು ರಕ್ತ ಕೊಟ್ಟಿದ್ನಲ್ಲ ಆ ಪೇಷಂಟು ಎಲ್ಲಿದ್ದಾರೆ ಕೇಳ್ತಾರೆ. ಈಗ ತಾನೇ ಡಿಸ್ಚಾರ್ಜ್ ಆಯಿದ್ರು ಅಂತ ನರ್ಸ್ ಅವರು ಹೇಳ್ತಾರೆ. ಹಾಗಾದರೆ ವೇದ ಯಾವಾಗ ಡಿಸ್ಚಾರ್ಜ್ ಆದರು ಅಂತ ಕೇಳಿದಾಗ ವೇದ ಅನ್ನೋ ಹೆಸರು ಯಾವುದು ಇಲ್ಲ ಅಂತ ಹೇಳ್ತಾರೆ. ಅಂದಾಗ ಅಂಕಲ್ ಇರ್ತಾರಲ್ಲ, ವಿಕ್ರಮ್ ಜೊತೆ ಬಂದ ಅಂಕಲ್ ಹೇಳ್ತಾರೆ, ನೋಡಿ ಈಗ ತಾನೇ ಡಿಸ್ಚಾರ್ಜ್ ಆದ್ರಲ್ಲ, ಅವ್ರದ್ದು ಅಡ್ರೆಸ್ ಕೊಡಿ ಅಂತ ಅಂಕಲ್ ಅವರು ಹೇಳ್ತಾರೆ. ಅಡ್ರೆಸ್ಸನ್ನು ಇಸ್ಕೊಂಡು ವಿಕ್ರಮ್ ಅವರು ಹೇಳ್ತಾರೆ, ಅಂಕಲ್ ನೀವು ಹೋಗಿ ಲೇಟ್ ಆಯಿತು ಅಂತ ಹೇಳಿ ಅವರು ಆಟೋ ಹತ್ಕೊಂಡು ಬರ್ತಾರೆ. ಇಲ್ಲಿ ಪ್ರೀತಮ್ಮು ಅವ್ರ ಮನೆಗೆ ಬರ್ತಾನೆ.
ವೇದನ್ ಕರ್ಕೊಂಡು ಬರ್ತಾನೆ. ಎಲ್ಲ ಅರೇಂಜ್ಮೆಂಟು ಮಾಡಿರ್ತಾರೆ. ಅಲ್ಲಿ ಅವರನ್ನು ಯಾರು ಅಡ್ಮಿಟ್ ಮಾಡಿದ್ದು ಅಂತ ಅಂಕಲ್ ಅವರು ಕೇಳ್ತಾರೆ. ಆಗ ಪ್ರೀತಮ್ ಅಂತ ಹೇಳ್ತಾರೆ. ಪ್ರೀತಮ್ ಅಂತ ಹೇಳಿದಾಗ ವಿಕ್ರಮ್ ಮತ್ತು ಅಂಕಲ್ಗೆ ಗೊತ್ತಾಗುತ್ತೆ ಇದು ಪ್ರೀತಮ್ದು ಕೆಲಸ ಅಂತ. ಪ್ರೀತಮು ವೇದನ್ ಕರ್ಕೊಂಡು ಬರ್ತಾನೆ. ಮನೇಲಿ ಬರೋಕ್ಕಿಂತ ಮುಂಚೆ ಎಲ್ಲ ಅರೇಂಜ್ಮೆಂಟನ್ನು ಮಾಡಿರ್ತಾನೆ. ಫೋಟೋಸನ್ನೆಲ್ಲ ಮಾಡಿ ಅಲ್ಲಿ ಅಂಟಿಸಿರ್ತಾನೆ. ಮದುವೆ ಆಗಿರೋ ಫೋಟೋಸು, ಆಮೇಲೆ ವೇದ ಜೊತೆ ಇರುವಂತಹ ಫೋಟೋಸು ಅಲ್ಲಿ ಗೋಡೆಗೆ ಅಂಟಿಸಿರ್ತಾನೆ. ನೋಡು, ಇದೇ ನಿನ್ನ ಮನೆ, ನಾನೇ ನಿನ್ನ ಗಂಡ ಅಂತ ಪ್ರೀತಮ್ ಅವರು ಅಲ್ಲಿ ಹೇಳ್ತಾರೆ. ಆಗ ವಿಕ್ರಮ್ ಅವರಿಗೆ ಎಲ್ಲ ಆಟೋದಿಂದ ಬರುವಾಗ ಎಲ್ಲ ನೆನಪಾಗುತ್ತೆ. ಓ, ನನಗೆ ಕಾಲ್ ಮಾಡಿದ್ದು ಬೇಕು ಅಂತಲೇ ಪ್ರೀತಮ್ದೇ ಕೆಲಸ ಅಂತ ಹೇಳ್ತಾನೆ. ಆಮೇಲೆ ಹಾಸ್ಪಿಟ್ಲಲ್ಲಿ ತಾಳಿ ಕೈಗೆ ತಾಗಿದ್ದು ನೆನಪಾಗುತ್ತೆ. ಇದೆಲ್ಲ ನೆನಪಾಗುತ್ತೆ. ಪ್ರೀತಮ್, ನಾನು ಮಾತ್ರ ನೀನು ಸುಮ್ಮನೆ ಬಿಡಲ್ಲ ಅಂತ ಹೇಳಿ ಬರ್ತಾರೆ. ವೇದ ಪ್ರೀತಮ್ ಕುತ್ಕೊಂಡಿರ್ತಾರೆ. ಪ್ರೀತಮ್ ಕೇಳ್ತಾನೆ, ನಿನಗೆ ಆನಿಯನ್ ಪಕೋಡ ಮಾಡಿಕೊಡ್ಲಾ ಅಂತ ಹೇಳ್ತಾರೆ. ಬೇಡ, ನನಗೆ ತಲೆನೋವು, ನಾ ಹೋಗಿ ಮನ್ಕೊಳ್ಳಿ ಅಂತ ಅಂದಾಗ ಪ್ರೀತಮ್ ಅವರು ಅವ್ರನ್ನ ಕರ್ಕೊಂಡು ರೂಮಿಗೆ ಹೋಗ್ತಾರೆ. ಹೋಗುವ ಅಷ್ಟೊತ್ತಿಗೆ ಅಲ್ಲಿ ಕೆಲಸದವರು ಬರ್ತಾರೆ. ಸರ್, ನಾನು ಹೋಗಬೇಕು, ಲೇಟ್ ಆಗುತ್ತೆ ಅಂತ ಹೇಳ್ತಾರೆ. ಓ, ದುಡ್ಡು ಗಿಡ್ಡು ಬೇಕಾ ಅಂತ ಕೇಳಿದಾಗ, ಹಾಂ ಕೊಟ್ಟರೆ ಚೆನ್ನಾಗಿರ್ತಿತ್ತು ಅಂದಾಗ ಪ್ರೀತಮ್ ಅವರು ಅವರಿಗೆ ದುಡ್ಡು ಕೊಡ್ತಾರೆ. ಅಲ್ಲಿಂದ ವೇದನ ಕರ್ಕೊಂಡು ರೂಮಿಗೆ ಬರ್ತಾರೆ. ಬಂದಾಗ ಅವರು ಹಿಡ್ಕೊಂಡಿರ್ತಾರೆ ವೇದನ. ಅವಾಗ ನೀವು ನನ್ನ ಮುಟ್ಟಬೇಡಿ, ನನಗೆ ಇರಿಟೇಷನ್ ಆಗುತ್ತೆ ಅಂತ ಹೇಳ್ತಾರೆ. ನನಗೆ ಯಾವುದು ನೆನಪೇ ಬರ್ತಾ ಇಲ್ಲ ಅಂತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.